ಏನ್ ಅವ್ರ ನಕ ಎತ್ಕೊಂಡ್ ತಿರ್ಗಾಡದ ಮಾಡಿಟ್ರಿ ಸಾಹೇಬ್ರ ನೀವು ಯಾಕ ಮಾಡಿ ಎಲ್ಲೇ ಹೋಣಿ ನನಗೆ ಯಾವ ಹೋಣಿ ಬಾಯ್ ಮುಂದೆ ಬಾಯ್ಲಿ ಇಲ್ಲ ಹತ್ರ ಹೇಳ್ರ ನನ್ನ ಹೆಸರು ಹೇಳಿಲ್ಲ ನಿಮಗ ಬರ್ಲಿ ಅಲ್ಲ ಅಲ್ಲಿ ಬರ್ಲಿ ಹತ್ರ ಬರ್ಲಿ ಅದಕ್ಕೆ ಸಾಹೇಬ್ರ ನೀರ್ ಕೆಲವ್ ಸರ್ ನಾಟಕ ಮಾತಾಡ್ರಿ ನೀರ್ ಕೆಲವ್ ಸರ್ ಚಲೋ ತಂಗ ಮಾತಾಡತೀವ್ರಿ ಸಾಹೇಬ್ರ ನೀವು ನಮ್ಮ ಸಾಹುಕಾರ ಯಾಕ ನೀವ್ ಹಿಂಗ್ ಧೋಕ ಮಾಡ್ರಿ ನೀವು ನಾಯನ್ ಮಾಡಿ ನಾಯನ್ ಮಾಡಿ ನಿನಗ ಅಲ್ರಿ ನಮ್ ಕೂಡ ಬಂದ್ ಜೋಡ್ ಎತ್ತ ಅದ್ ಎತ್ತ ಹೇಳಿ ಭಾಷಣದಾಗ ನಮ್ಗ ನಮ್ಮ ಸಾಹುಕಾರ ಹೆಲ್ಪ್ ತಗೊಂಡ್ರಿ ಮತ್ತ ಅದ ಹಾಡ ಮಾಡ್ರಿ ನೀವು